ಬಸ್ಗೆ ಬೆಂಕಿ ತಗ್ಲಿದಾದ್ರೂ ಹೇಗೆ? ಹೈವೇಯಲ್ಲಿ ಬರ್ತಾ ಇದ್ದ ಬೈಕಿಗೆ ಬಸ್ ಡಿಕ್ಕಿ ಹೊಡೆಯತ್ತೆ. ಬಸ್ ಅಡಿ ಸಿಲುಕಿ 400 ಮೀಟರ್ ವರೆಗೂ ಬೈಕನ್ನ ಬಸ್ ಎಳ್ಕೊಂಡೋಗಿದೆ. ಓಕೆ, ಆಗೇನಾದ್ರೂ ಸ್ಪಾರ್ಕ್ ಆಯ್ತಾ ಗೊತ್ತಿಲ್ಲ. ಹೈವೇಲಿ ಬರ್ತಾ ಇದ್ದ ಬೈಕಿಗೆ ಬಸ್ ಡಿಕ್ಕಿ ಹೊಡೆದಿದೆ. ಪರಿಣಾಮ ಸುಮಾರು 400 ಮೀಟರ್ ವರೆಗೂ ಕೂಡ ಬೈಕನ್ನ ಬಸ್ ಎಳ್ಕೊಂಡು ಹೋಗಿದೆ. ಬೈಕ್ನ ಪೆಟ್ರೋಲ್ ಸಿಡಿದು ಬಸ್ ಹೊತ್ಕೊಂಡಿರಬಹುದು ಅಂತ ಅನುಮಾನಗಳಿದೆ. ಇವೆಲ್ಲವೂ ಕೂಡ ಅನುಮಾನಗಳು. ಸದ್ಯ ನೋಡ್ತಾ ಇದ್ದಂತೆ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಮಲಗಿದ್ದವರು ಬಸ್ನಲ್ಲೇ ಸುಟ್ಟು ಕರಕಲಾಗಿ ಮಸಣವನ್ನ ಸೇರಿದ್ದಾರೆ. ವೆರಿ ಅನ್ಫಾರ್ಚುನೇಟ್ ಇದು ನಿಜಕ್ಕೂ. ಬಸ್ಗೆ ಬೆಂಕಿ ತಗಲಿದ್ದು ಈಗ ಅನುಮಾನಗಳು. ನಂಬರ್ 1, ಬೈಕಿಗೆ ಡಿಕ್ಕಿ ಹೊಡಿತು. ಡಿಕ್ಕಿ ಹೊಡೆದ ಪರಿಣಾಮ ಬೈಕು ಬಸ್ ನಡಿ ಸಿಗಾಕೊಂಡಿದೆ, ಉಜ್ಕೊಂಡು ಹೋಗ್ಬಿಟ್ಟಿದೆ ರಸ್ತೆಯಲ್ಲಿ. ಆಗ ಪೆಟ್ರೋಲ್ ಏನಾದ್ರೂ ಲೀಕ್ ಆಗಿರಬಹುದು, ಅದರಿಂದ ಆ ಫೋರ್ಸ್ನಲ್ಲಿ ಏನಾದ್ರೂ ಬೆಂಕಿ ತಾಗಿರ್ಬೋದು ಬಸ್ಸಿಗೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ನೆನಪಿರ್ಲಿ, ಸರಿ ಈ ರೀತಿಯಾಗಿ ಆದ್ರೂ ಕೂಡ ಬಸ್ಸನ್ನ ಸೈಡಿಗೆ ಸಡನ್ ಆಗಿ ಹಾಕ್ಬೇಕು, ಅಲ್ಲಿದ್ದವರೆಲ್ಲ ಹೊರಗೆ ಬರ್ಬೋದಲ್ಲ ಅನ್ನಕ್ಕೆ. ಇದು ಬೆಳಗ್ಗೆ ಹೊತ್ತು ಪ್ರಯಾಣ ಮಾಡ್ತಾ ಇದ್ದಂತಹ ಬಸ್ ಅಲ್ಲ, ಬೆಳಗ್ಗೆ ಹೊತ್ತು ಟ್ರಾವೆಲ್ ಆಗ್ತಾ ಇದ್ದಿದ್ದಲ್ಲ, ರಾತ್ರಿ ಹೊತ್ತು ಎಲ್ಲರೂ ಕೂಡ ನಿದ್ರೆಲಿರ್ತಾರೆ. ಅಂಡ್ ಹೇಳಿ ಕೇಳಿ ಸ್ಲೀಪರ್ ಬಸ್ಗಳನ್ನು ಬುಕ್ ಮಾಡ್ಕೊಳ್ಳದೆ ರೆಸ್ಟ್ ಮಾಡ್ಕೊಂಡು ಹೋಗೋಣ, ಸಮಯ ಉಳ್ದಂಗಾಗುತ್ತೆ, ರಾತ್ರಿ ನಿದ್ರೆ ಪಾಡಿಗೆ ನಿದ್ರೆಯೂ ಆಗುತ್ತೆ ಅಂತ. ಹಾಗೆ ಗಾಢ ನಿದ್ರೆಯಲ್ಲಿದ್ದಂಥವ್ರಿಗೆ ಇದ್ದಕ್ಕಿದ್ದಂತೆ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿರೋದು. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ, ನೀವು ನೋಡಿ ಸ್ಲೀಪರ್ ಬಸ್ಗಳಲ್ಲಿ ಕರ್ಟನ್ಗಳನ್ನು ಹಾಕಿರ್ತಾರೆ, ಅದು ಸ್ಯಾಟಿನ್ ಬಟ್ಟೆಯಲ್ಲಿ ಸಾಮಾನ್ಯ ಇರುತ್ತೆ. ಅವೆಲ್ಲವೂ ಬೆಂಕಿಯನ್ನ ಮತ್ತಷ್ಟು ಪ್ರವೋಕ್ ಮಾಡುವಂತಹ ವಸ್ತುಗಳೇ. ಹಾಗಾಗಿ ಒಂದು ಬಟ್ಟೆಯಿಂದ ಇನ್ನೊಂದು ಬಟ್ಟೆಯಿಂದ ಇನ್ನೊಂದು ಬಟ್ಟೆಗೆ, ಅಂಡ್ ಸೀಟ್ ಕವರ್ಗಳು ಪ್ಲಾಸ್ಟಿಕ್, ಅವು ಕೂಡ ಮೆಲ್ಟ್ ಆಗುತ್ತೆ. ಪರಿಣಾಮ ಜನರಿಗೆ ಹೊರಗೆ ಬರಕ್ ಅವಕಾಶನೇ ಮಾಡಿಕೊಟ್ಟಿಲ್ಲ. ಅರ್ಧಕ್ಕರ್ಧ ಬಸ್ನಲ್ಲಿದ್ದ ಜನ ಎಲ್ಲರೂ ಕೂಡ ಸುಟ್ಟು ಕರಕಲಾಗಿದ್ದಾರೆ. ವೆರಿ ಅನ್ಫಾರ್ಚುನೇಟ್ ಇದು, ತುಂಬಾ ಸ್ಯಾಡ್ ಸುದ್ದಿ. ಬಟ್ ಅವ್ರಗಳ ಹೆಸರು, ಅವ್ರಗಳ ವಯಸ್ಸು ಮತ್ತು ಯಾವ ಊರಿನವರು ಇವೆಲ್ಲವೂ ಕೂಡ ಇನ್ನ ಮುಂದಿನ ಕ್ಷಣಗಳಲ್ಲಿ ಗೊತ್ತಾಗಬೇಕಾಗಿದೆ. ಅದ್ರ ಬಗ್ಗೆ ಮಾಹಿತಿ ತಿಳಿತಾ ಇದ್ದಂತೆ ಆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನಿಮ್ ಮುಂದಿಡ್ತಾ ಹೋಗ್ತೀವಿ. ಆಂಧ್ರದ ಕರ್ನೂಲ್ನಿಂದ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಂತಹ ಬಸ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದ್ದು, ಬೆಂಕಿ ಕಾಣಿಸ್ಕೊಂಡಿರೋದಲ್ಲ, ಬೆಂಕಿಯಿಂದ ಇಡೀ ಬಸ್ ಸುಟ್ಟು ಕರಕಲಾಗಿದೆ. ನಿಮ್ಮ ಎಡಭಾಗದಲ್ಲಿ ನೋಡ್ತಾ ಇದ್ರಿ ಬಸ್ನ ಚಿತ್ರಣ ಹೇಗಾಗಿದೆ ಅಂತ. ಬಸ್ಸಿನ ಕೇವಲ ಅವಶೇಷಗಳು ಉಳ್ಕೊಂಡಿದೆ. ಮತ್ತೊಂದ್ ಕಡೆ ರಾತ್ರಿ ಬಸ್ ಹೊತ್ತುರಿತಾ ಇರುವಂತಹ ದೃಶ್ಯ. ಆಮೇಲೆ ಇನ್ನೊಂದು ಅನ್ನಿಸ್ಬೋದು ನಮ್ಗಳಿಗೆ, ಅಲ್ಲ ಅಷ್ಟೆಲ್ಲ ಆಗ್ತಾ ಇದ್ರು ಯಾಕೆ ಹೊರಗೆ ಯಾರು ಓಡ್ ಬರಕ್ ಆಗ್ಲಿಲ್ಲ ಅಂತ. ನೋಡಿ, ಸ್ಲೀಪರ್ ಬಸ್ಗಳು ಈಗ ಕುತ್ಕೊಂಡು ಎದ್ದು ಓಡ್ ಬರ್ತೀವಲ್ಲ, ಹಂಗಾಗಲ್ಲ. ವಯಸ್ಸಾಗಿರೋರು ಇರ್ತಾರೆ, ಮಕ್ಳಿರ್ತಾರೆ. ಆಮೇಲೆ ಅಲ್ಲಿ ಎರಡು ಸ್ಟೆಪ್ ಇರುತ್ತೆ, ಎರಡು ಸ್ಟೆಪ್ ಇರುತ್ತೆ. ಒಂದು ಈಗ ಏನು ಇಬ್ರು ಮಲಗ್ಲಿಕ್ಕೆ, ಮತ್ತೊಂದ್ ಕಡೆ ಸಿಂಗಲ್ ಇರುತ್ತೆ, ಅದ್ರ ಮೇಲ್ಗಡೆ ಸಿಂಗಲ್ ಮತ್ತೆ ಡಬಲ್. ಈ ರೀತಿಯಾಗಿದ್ದಾಗ ಅವ್ರ ಮೇಲಿಂದ ಕೆಳಗೆ ಇಳಿಬೇಕು. ಲಗೇಜ್ ಗಿಗೇಜ್ ತಗೊಳ್ಳೋಣ ಅಂತ ಕೆಲವರು ಅಲ್ಲೇ ಇರ್ತಾರೆ.
ಹಿಂಗಾಗಿ ಆಮೇಲೆ ವಯಸ್ಸಾಗಿರೋರು ಇರ್ತಾರೆ, ಬೇಗ ಸಡನ್ ಆಗಿ ಎದ್ದು ನಿದ್ರೆಯಿಂದ ಓಡ್ ಬಂದು ಹೊರಗೆ ಬರಕ್ಕಾಗಲ್ಲ. ಇಂಥವು ಹಲವಾರು ಕಾರಣಗಳೆಲ್ಲವೂ ಸೇರ್ಕೊಂಡು ಏನಾಯ್ತು, 20 ಜನ ಸಜೀವ ದಹನ ಆಗಿದ್ದಾರೆ. ಲೆಕ್ಕ ಹಾಕೊಳ್ಳಿ, ಏನೇನೋ ಕನ್ಸು ಕಟ್ಕೊಂಡು ಊರಿಗೆ ಹೋಗಿದ್ರು, ಹಬ್ಬ ಮುಗಿಸ್ಕೊಂಡು ವಾಪಸ್ ದುಡಿಮೆಗೆ ಅಂತ ಬೆಂಗಳೂರಿಗೆ ಬರ್ತಾ ಇದ್ದಂಥವರ ಸಂಖ್ಯೆ ಆ ಬಸ್ನಲ್ಲಿ ಜಾಸ್ತಿ ಇರುತ್ತೆ. ಪಾಪ ಅವರೆಲ್ಲರೂ ಕೂಡ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಂತೆ ಜವರಾಯ ಬೆಂಕಿ ರೂಪದಲ್ಲಿ ಅವ್ರನ್ನ ಕಾಣಿಸ್ಕೊಂಡು ಅವ್ರಿಗೆ ಇದೀಗ ಅವ್ರನ್ನೆಲ್ಲರನ್ನೂ ಹೊತ್ಕೊಂಡು ಹೋಗಿದ್ದಾನೆ. ಸುಟ್ಟು ಕರಕ್ಲಾಗಿ ಹೋಗಿದ್ದಾರೆ, ಕಿರ್ಚಾಡಿರ್ತಾರೆ, ಅರ್ಚಾಡಿರ್ತಾರೆ, ಕಾಪಾಡಿ ಅಂದಿರ್ತಾರೆ. ನೋ ಯೂಸ್, ಯಾರೂ ಕಾಪಾಡುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕಾರಣ ಅವ್ರುಗಳಿಗೆ ಹೊರಗಡೆ ಬಂದು ಸೇಫ್ ಆದ್ರೆ ಸಾಕಾಗಿತ್ತು. ಆಮೇಲೆ ಇಷ್ಟೆಲ್ಲ ಅವಾಂತರ ಆಗ್ಬೇಕಾದ್ರೆ ಬಸ್ ಈಗ ಕಂಡಕ್ಟರ್ ಏನೋ ಮಲಗಿರ್ತಾರೆ ಇಂಥ ಸಂದರ್ಭದಲ್ಲಿ, ಪೂರ್ತಿ ಡ್ರೈವರ್ ಜೊತೆಗೆ ಅವರು ಏನು ಮಾತಾಡ್ಕೊಂಡು ಬರಲ್ಲ, ಕೆಲವೊಂದ್ಸಲ ಮಲ್ಕೊಂಡಿರ್ತಾರೆ. ಡ್ರೈವರ್ಗಾದ್ರೂ ಗೊತ್ತಾಗ್ಲಿಲ್ವಾ, ಏನು ಕಾಣಿಸ್ಲಿಲ್ವಾ, ಬಸ್ನ ಸೈಡಿಗೆ ಹಾಕ್ಬೋದಿತ್ತು, ಏನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.